ಈ ಭಾಗದ ಮುಖಂಡರ ಅಂತ ಗಿರೀಶ್ ಅವರೇ, ಮತ್ತೊಬ್ಬ ನಮ್ಮ ಮುಖಂಡರ ಅಂತ ಮಾಜಿ ನಗರಸಭೆಯ ನಗರ ಪಾಲಿಕೆ ಸದಸ್ಯರ ಅಂತ ಮೋಹನ್ ಕುಮಾರ್ ಅವರೇ, ಮಾಜಿ ಬಿಬಿಎಂಪಿ ಸದಸ್ಯರ ಅಂತ ಲೂಪಾ ಲಿಂಗೇಶ್ ಅವರೇ, ಪಾರ್ಥಾರ್ ಅವರೇ, ಆನಂದ್ ರವರೇ, ಅಣ್ಣಪ್ಪನವರೇ, ಶಿವಾಜಿ ಅವರೇ, ನಾರಾಯಣ್ ಅವರೇ, ಎಲ್ಲ ಗೌರವಾನ್ವಿತರೆ, ಯಾರು ಅನ್ಯತಾ ಭಾವಿಸ್ಬೇಡಿ. ಕತ್ಲೆ ಕಾಣೋದಿಲ್ಲ, ನಾನಿಲ್ಲಿ ಕಾಣ್ತೀನಿ, ಬಟ್ ಈ ಲೈಟ್ ನನಗೆ ಕಾಣೋದಿಲ್ಲ. ಇವತ್ತು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ತಮ್ಮ ಆಶೀರ್ವಾದವನ್ನ ಪಡೆದು ಮತವನ್ನ ಕೇಳಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಈ ಚುನಾವಣೆ ಎರಡು ಗ್ಯಾರಂಟಿಗಳ ಮಧ್ಯೆ ನಡೀತಾ ಇರುವಂತ ಚುನಾವಣೆ. ಒಂದು ಮೋದಿ ಗ್ಯಾರಂಟಿ, ಇನ್ನೊಂದು ಕಾಂಗ್ರೆಸ್ನ ಗ್ಯಾರಂಟಿ. ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು, ಮೋದಿ ಗ್ಯಾರಂಟಿ. ಮೋದಿ ಗ್ಯಾರಂಟಿ ಅಂದ್ರೆ ಏನು ಅಂತ ಹೇಳಿ ನೀವು ನನಗೆ ಹೇಳ್ಕೊಡ್ಬೇಕು, ಯಾಕಂದ್ರೆ ನನಗೆ ಗೊತ್ತಿಲ್ಲ. ಆ ಮೋದಿ ಗ್ಯಾರಂಟಿ ಅಂತ ಹೇಳಿ ಈ ದೇಶದಲ್ಲಿ ಈಗ ಟಿವಿನಲ್ಲಿ, ಪೇಪರ್ ಅಲ್ಲಿ, ರೇಡಿಯೋದಲ್ಲೆಲ್ಲ ಹೇಳ್ತಾ ಇದ್ದಾರೆ. ಹೇಳ್ತಾ ಇದ್ದಾರಾ ಇಲ್ವಮ್ಮ? ಆ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರು ಕೊಟ್ರ? ಕೊಟ್ರಂತೆ ಕಣೆ, ನೀವ್ ಇಸ್ಕೊಂಡಿಲ್ಲ. ಏಯ್ ಕೊಟ್ಟವ್ರೆ, ನಿಮ್ ಅಕೌಂಟ್ ಅಲ್ಲಿ ದುಡ್ಡು ಬಂದದೆ ನೋಡಿ. ಆ ಏ ಬಂದದ್ ನೋಡ್ರಪ್ಪ, ನನಗೆ ಎಂ ಎಲ್ ಎನೇ ಹೇಳಿದ್ರು ನಾವೆಲ್ಲ ಅಕೌಂಟ್ ದುಡ್ಡು ಹಾಕಿದೀವಿ ಅಂತ. ಹದಿನೈದು ಹದಿನೈದು ಲಕ್ಷ. ಹಾ ಹದಿನೈದು ಲಕ್ಷ ಬತ್ತ ಅಕೌಂಟ್ ಓಪನ್ ಮಾಡ್ಲಿಲ್ಲ ನೀವು? ಎಷ್ಟು ಹಾಕಿದ್ರಿ ಅಕೌಂಟ್ಗೆ? ಐನೂರು ರೂಪಾಯಿ ಹಾಕಿದ್ರಾ? ಐನೂರು ರೂಪಾಯಿ ಇದ್ದತ್ತ ಖಾಲಿ ಆಗೋಯ್ತಾ? ಹಾ ಹದಿನೈದು ಲಕ್ಷ ಕೊಡ್ತೀನಿ ಅಂದ್ರು, ಬೆಲೆ ಏರಿಕೆಯನ್ನ ತಡಿತೀನಿ ಅಂತ ಅಂದ್ರು. ಬೆಲೆ ಏರಿಕೆ ತಡೆದ್ರ? ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಕಡಿಮೆ ಮಾಡ್ತೀನಿ ಅಂದ್ರು, ಕಡಿಮೆ ಮಾಡಿದ್ರ? ಕಡಿಮೆ ಮಾಡ್ಲಿಲ್ಲ. ಹುಡುಗರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ರಾ? ಇಲ್ಲ. ಅದ್ರ ಬದಲಾಗಿ ನಿಮ್ಮೆಲ್ರಿಗೂ ಕೂಡ ಜಿ ಎಸ್ ಟಿ ಹಾಕಿ ನೀವು ಸಂಪಾದನೆ ಮಾಡಿದ ದುಡ್ಡನ್ನೆಲ್ಲ ತಾ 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 ಅಂತ ಅಂದ್ರೆ ತಗಬನ್ರಿ, ನಾನು ಎತ್ಕೊಂಡು ಉತ್ತರ ಭಾರತ ಕಡೆ ಹೋಯ್ತೀನಿ ಅಂತ. ಯಾವ ಕಡೆಗೆ?
ಯಾರ ದುಡ್ಡು? ಕರ್ನಾಟಕದ ಕನ್ನಡಿಗರ ತೆರಿಗೆ ಹಣವನ್ನ ತಂದು ಕೊಡ್ರಿ ನನ್ನ ಕೈಗೆ, ನಾನು ಎತ್ಕೊಂಡು ಗುಜರಾತ್ಗೆ ಹೋಗಿ ಅಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಪ್ರಧಾನ ಮಂತ್ರಿಗಳು ಇವತ್ತು ಉತ್ತರ ಭಾರತದ ಕಡೆ, ಉತ್ತರ ಪ್ರದೇಶದ ಕಡೆ ಹೋಗ್ತಾ ಇದ್ದಾರೆ. ಯಾರಪ್ಪ ದುಡ್ಡು? ಕರ್ನಾಟಕದ ಕನ್ನಡಿಗರ ರೈತರ ಮಕ್ಕಳ ದುಡ್ಡು, ರೈತರ ದುಡ್ಡು, ನಿಮ್ಮ ಬೆವರಿನ ಹಣ, ನೀವು ಸಂಪಾದನೆ ಮಾಡಿದಂತ ಹಣವನ್ನ ಇವತ್ತು ನಮ್ಮ ಹಣವನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ರೀತಿ ಎಷ್ಟು ಎತ್ಕೊಂಡು ಹೋಗ್ತಾ ಇದ್ದಾರೆ? ಒಂದ್ ಸಾವಿರ ಎರಡ್ ಸಾವಿರ ಅಲ್ಲ, ಒಂದ್ ಲಕ್ಷ ಎರಡ್ ಲಕ್ಷ ಅಲ್ಲ, ಒಂದ್ ಕೋಟಿ ಎರಡು ಕೋಟಿ ಅಲ್ಲ, ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಕರ್ನಾಟಕದಿಂದ ತೆರಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ. ಯಾವ್ಯಾವ ರೀತಿ ಕೊಡ್ತೀವಿ? ನೀವು ಕಟ್ಟುವಂತ ಜಿ ಎಸ್ ಟಿ, ನೀವು ಕೊಡುವಂತ ಪೆಟ್ರೋಲು, ಡೀಸೆಲ್ಲು ಮತ್ತು ಗ್ಯಾಸ್ ಮೇಲೆ ತೆರಿಗೆಗಳು, ಸೆಸ್ಸು, ಸುಂಕ, ನೀವು ಕಟ್ಟುವಂತ ಇನ್ಕಮ್ ಟ್ಯಾಕ್ಸು, ನೀವು ಕಟ್ಟುವಂತ ಕಸ್ಟಮ್ಸ್ ಡ್ಯೂಟಿ, ಇದರಿಂದ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಕರ್ನಾಟಕದ ಕನ್ನಡಿಗರು ಕೊಡ್ತಾ ಇದ್ದೀವಿ. ಅವರು ನಿಮಗೆ ಎಷ್ಟು ವಾಪಸ್ ಕೊಡ್ತಾರೆ ಅಂದ್ರೆ, ನೀವು ನೂರು ರೂಪಾಯಿ ಕೊಡ್ತಾ ಇದ್ರೆ ಅವರು ನಿಮಗೆ ವಾಪಸ್ಸು ಹದಿಮೂರು ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ ಎಂಬತ್ತೇಳು ರೂಪಾಯಿ ಎಲ್ಲಿ ಅಂದ್ರೆ, ಇನ್ ಎಂಬತ್ತೇಳು ರೂಪಾಯಿಗೆ ಲೆಕ್ಕ ಸಿಗ್ತಾ ಇಲ್ಲ. ಈಗ ನಾವು ನೀವು ಹುಡುಕ್ಬೇಕು. ಎಲ್ಲಿ ಹುಡುಕ್ತೀರಿ? ಎಲ್ಲಿ ಹುಡುಕ್ತೀರಿ? ಆ ನಾನೆಲ್ಲಪ್ಪ ಹುಡುಕ್ಲಿ? ನಾನು ರಾಷ್ಟ್ರದ್ರೋಹಿ, ನಾನೊಬ್ಬ ರಾಷ್ಟ್ರದ್ರೋಹಿ, ನಾನೆಲ್ಲಿ ಹುಡುಕಕ್ಕಾಯ್ತದೆ? ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗನು ಹುಡುಕ್ಬೇಕಾದಂಥದ್ದನ್ನು ಏನು ಅಂತ ಅಂದ್ರೆ, ನೂರು ರೂಪಾಯಿ ಕೊಟ್ರೆ ಹದಿಮೂರು ರೂಪಾಯಿ ವಾಪಸ್ ಕೊಡ್ತಾ ಇದ್ದೀರಾ, ಇನ್ ಎಂಬತ್ತೇಳು ರೂಪಾಯಿ ಎಲ್ಲೋಯ್ತು ಅಂತ ಅಂದ್ರೆ ಉತ್ತರ ಪ್ರದೇಶಕ್ಕೆ ಹೋಗಿದೆ, ಗುಜರಾತ್ಗೆ ಹೋಗಿದೆ, ರಾಜಸ್ಥಾನಕ್ಕೆ ಹೋಗಿದೆ, ಮಧ್ಯಪ್ರದೇಶಕ್ಕೆ ಹೋಗಿದೆ, ಬಿಹಾರಕ್ಕೆ ಹೋಗಿದೆ. ಎಷ್ಟು ದುಡ್ಡು ಕೊಡ್ತಾ ಇದ್ದೀರಿ ಅಲ್ಲಿಗೆ? ಅವ್ರು ನೂರು ರೂಪಾಯಿ ಕಟ್ಟಿದ್ರೆ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಕೊಡ್ತಾ ಇದ್ದೀರಿ. ಅವ್ರು ನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಉತ್ತರ ಪ್ರದೇಶಕ್ಕೆ ಕೊಡ್ತಾ ಇದ್ದೀರಿ. ಮಧ್ಯಪ್ರದೇಶಕ್ಕೆ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀರಿ. ಗುಜರಾತ್ಗೆ ಏಳ್ನೂರು ರೂಪಾಯಿ ಕೊಡ್ತಾ ಇದ್ದೀರಿ. ಬಿಹಾರಕ್ಕೆ ಬಿಹಾರಕ್ಕೆ ಏಳ್ನೂರು ರೂಪಾಯಿ ಕೊಡ್ತಾ ಇದ್ದೀರಿ. ನಿಮ್ಮ ತೆರಿಗೆ ಹಣ ಉತ್ತರ ಭಾರತದ ಅಭಿವೃದ್ಧಿಗೆ ಹೋಗ್ತಾ ಇದೆ.
ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅಲ್ಲ. ಅವ್ರು ಕೊಡ್ತಾ ಇರೋದೇ ಐವತ್ ಸಾವಿರ ಕೋಟಿ ರೂಪಾಯಿ. ನಾಲ್ಕು ಲಕ್ಷದ ಮೂವತ್ ಸಾವಿರ ಕೋಟಿ ರೂಪಾಯಿ ಹಣ ತಗೊಂಡು ವಾಪಸ್ ನಿಮ್ಗೆ ಕೊಡ್ತಾ ಇರೋದು ಐವತ್ ಸಾವಿರ ಕೋಟಿ ರೂಪಾಯಿ. ಬಿಜೆಪಿಯವರು ಬಿಜೆಪಿಯವರು ಕಳೆದ ಹತ್ತು ವರ್ಷಗಳಲ್ಲಿ ಕರ್ನಾಟಕದ ತೆರಿಗೆದಾರರ ಹಣವನ್ನ ಇಪ್ಪತ್ತ ನಾಲ್ಕು ಲಕ್ಷ ಕೋಟಿ ಹಣವನ್ನ ತೆಗೆದುಕೊಂಡು ತೆಗೆದುಕೊಂಡಿದ್ದಾರೆ. ಎಷ್ಟು? ಇಪ್ಪತ್ನಾಲ್ಕು ಲಕ್ಷ ಕೋಟಿ. ನಮ್ಗೆ ವಾಪಸ್ ಕೊಟ್ಟಿರೋದು ಎಷ್ಟು ಅಂದ್ರೆ ಎರಡು ಲಕ್ಷದ ತೊಂಬತ್ತೆರಡು ಸಾವಿರ ಕೋಟಿ. ಇನ್ ಇಪ್ಪತ್ತೊಂದು ಲಕ್ಷ ಎಲ್ಲೋಯ್ತು ಅಂದ್ರೆ ಗುಜರಾತ್ನ ಅಭಿವೃದ್ಧಿಗೆ ಹೋಗ್ತಾ ಇದೆ, ಉತ್ತರ ಪ್ರದೇಶದ ಅಭಿವೃದ್ಧಿಗೆ ಹೋಗ್ತಾ ಇದೆ. ನೀವು ಅಭಿವೃದ್ಧಿಯಿಂದ ವಂಚಿತರಾಗ್ತಾ ಇದ್ದೀರಿ. ನಮ್ಮ ತೆರಿಗೆ ಹಣವನ್ನ ಉತ್ತರ ಭಾರತದ ಅಭಿವೃದ್ಧಿಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಬಿಜೆಪಿ ಸರ್ಕಾರ ಉಪಯೋಗಿಸ್ತಾ ಇದೆ.